ಸೂಜಿ ಇಲ್ಲೂ ಉಪ್ಪಿನಕಾಯಿ ಶುರು ಮಾಡ್ಯವಳಂತೆ. ಹಾ ನೋಡೋಣ, ನೇತ್ರನ ಮನೆ ಹತ್ರ ಹೋಗಿ ಎಲ್ಲ ವಿಚಾರ್ಸನ. ಅಲ್ಲ, ನೇತ್ರ ಹೆಂಗ್ ಬಿಟ್ಲು ಆ ಸೂಜಿನ ಇಲ್ಲಿಗೆ, ಇಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಮಾಡಕ್ಕೆ? ಅವರಪ್ಪಗೆ ಹೇಳಿ ಉಪ್ಪಿನಕಾಯಿ ವ್ಯಾಪಾರ ಶುರು ಮಾಡ್ದಂಗೆ ಮಾಡ್ಬೇಕೋ ಬೇಡವೋ? ಹಾ, ಆ ಸೂಜಿಗೆ ಕಷ್ಟ ಕೊಡ್ಬೇಕು. ಹ್ಮ್ ನೇತ್ರ ಹೇಳಿದ್ರು ಕೇಳ್ದಂಗೆ ಎಂಬುದು ಯಾಕೆ ಬಂದವಳಲ್ಲ ಇಲ್ಲಿ, ಅಯ್ಯ ಅನ್ಬೇಕು, ಅವಾಗ್ಲೇ ಗೊತ್ತಾಗೋದು ಅವಳಿಗೆ. ಓಹೋ, ಈ ಮುದೇವಿ ಬಂದ್ಬಿಟ್ಟವಳೆ ಯಾವಾಗ್ಲನ? ಹಾ, ಎರಡನೇ ಮದುವೆ ಆಗಿರೋಳು. ಈ ಸಟ್ಮತಿ ಸಾಕಿ ನನ್ನ ಎದುರಿಗೆ ಬರ್ತಾ ಇದ್ದಾಳೆ. ಹಾ, ದರಿದ್ರದಳು, ಅದು ಎಲ್ಲಿದ್ಲ ಏನು ಅಂಥವ್ರ ಮನೆಗೆ ಬಂದಾಗೆಲ್ಲನ ಎದುರಿಗೆ ಬರ್ತಿರ್ತಾಳೆ. ಹಾ, ಏನ್ ಬೇಕು ಬೇಕು ಅಂತ ಬರ್ತಾಳೋ ಏನ್ ಕಚ್ಚು ಈ ಸಟ್ಮತಿ ಸಾಕಿ. ಹಾ, ಓಹೋ, ನನ್ನ ಎಷ್ಟು ಗೋಳಾಯಿಸಿದ್ಲು ನನ್ನ ಒಡವೆ ಎಲ್ಲನ ಕಿತ್ಕೊಂಡು. ಹಾ, ಎರಡನೇ ಮದ್ವೆ ಆಗಿದೆಯಲ್ಲ, ಅಲ್ಲೂ ಯಾವಾಗಾದ್ರೂ ಬಾಳ್ವೆ ಮಾಡ್ತಿದ್ಯೋ ಇಲ್ವೋ? ಹಾ, ಮೊದಲನೇ ಗಂಡಂತ ಜಗಳ ಮಾಡ್ಕೊಂಡಂಗೆ ಅಲ್ಲೂ ಮಾಡ್ಕೊಂಡು ಗಿಟ್ಕೊಂಡಿಯ. ನನಗೆ ಗೊತ್ತೈತೆ ಕಣಿ ಹೆಂಗ್ ಬಾಳ್ವೆ ಮಾಡ್ಬೇಕು ಅಂತನ. ಹಾ, ನಿನ್ನಿಂದ ಹೇಳಿಸ್ಕೋಬೇಕಾಗಿಲ್ಲ, ಅವ್ರ ತಾಗಿ ಇವ್ರ ತಾಗಿ ತಿರ್ಕೊಂಡ್ ತಿನ್ಬಾಳು ನೀನು. ಹ್ಮ್, ನನಗೆ ಗೊತ್ತಿಲ್ವ ನಿನ್ ಬಂಡವಾಳ? ಹಾ, ಇವಳೇನ್ ನ್ಯಾಯದಳು ಮಂಗೆ. ಗೌರಿ, ಯಾವಾಗ ಬಂದೆ ಊರಿಗೆ? ಚೆನ್ನಾಗಿದ್ದೀಯಾ? ಹ್ಞೂ ಕಣೆ ಸಾಕಮ್ಮ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ದೀಯಾ? ಹಾ, ಏನಿದು ಆಶ್ಚರ್ಯ, ನಾನ್ ನೋಡಿ ಸಿಟ್ ಮಾಡ್ಕೊಂತೀಯಾ ಅನ್ಕೊಂಡಿದ್ದೆ, ಆ, ನೀನ್ ನೋಡಿದ್ರೆ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಅಯ್ಯೋ, ಹಳೇದೆಲ್ಲನ ಮರಿಬೇಕು ಕಣೆ ಗೌರಿ, ಏನ್ ಮಾಡಕ್ಕಾಗುತ್ತೆ? ನಾನು ನೀನು ಒಂದ್ ಕಾಲದಾಗೆ ಎಷ್ಟು ಚೆನ್ನಾಗಿದ್ವಿ ಹೇಳು ಅನ್ಯೋನ್ಯವಾಗಿ. ಹಾ, ಆ, ಅದನ್ನೆಲ್ಲ ಮರೆಯಕ್ಕಾಗುತ್ತಾ? ಏನ ನನಗೂ ನಿನ್ಗೂ ಕೆಟ್ಟಗಳಿಗೆ ಬಂದು ಆ, ಜಗಳ ಮಾಡ್ಕೊಂಡು ದೂರ ಆದಂಗಾಯ್ತು. ಆ, ಬಿಡು, ಈಗ ಹಳೇದೆಲ್ಲ ಮರ್ತು ಮುಂಚೆ ಹೆಂಗಿದ್ವು ಹಂಗಿರೋಣ ಕಣೆ ಗೌರಿ. ಹಾ, ನೀನು ನಾನು ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಅಂತಾನ ಅದನ್ನೆಲ್ಲ ನಮ್ಮ ಮನಸ್ನಾಗ ಇಕ್ಕೊಂಡು ಮಾತಾಡಕ್ ಹೋಗ್ಬೇಡ. ಹಳೇದೆಲ್ಲ ಮರ್ತು ಬಿಡು, ನಾವಿಬ್ರು ಮುಂಚೆ ಹೆಂಗಿದ್ವು ಹಂಗೇನೆ ನಾವಿಬ್ರು ಸ್ನೇಹಿತರಾಗಿರೋಣ. ಹಾ, ಆಯ್ತು ಕಣ್ಸಾಕಮ್ಮ, ಹಾ ನನ್ಗೂನು ತುಂಬಾ ಸಂತೋಷ ಆಯ್ತು ನೀನ್ ಈ ಥರ ಹೇಳೋದ್ ನೋಡಿ. ಹಾ, ಮನ್ಸಾಗೆ ಎಷ್ಟೇ ಬೈಕೊಂಡ್ರು ನೀನು ಒಳ್ಳೆಯವಳೇನೆ. ಹಾ, ಏನೋ ಕೆಟ್ಟಗಳಿಗೆ ಅವಾಗ ಏನೇನೋ ಆಗಿ ಜಗಳ ಆಯ್ತು, ಅದ್ರಾಗ ನನ್ ತಪ್ಪು ಐತೆ ಬಿಡು, ನಿನ್ನೊಬ್ಳದೇ ಇಲ್ಲ. ನೀನು ಪಾಪ ನಮ್ಮ ಮನೆಯವರು, ನನ್ನ ಗಂಡ ಮನೆಯವರು, ನನ್ನ ತವ್ರ ಮನೆಯವರು ಮನೆಯಿಂದ ಹೊರಗಾಕ್ತಾಗ ಕರ್ಕೊಂಡೋಗಿ ಆಶ್ರಯ ಕೊಟ್ಟಿದ್ದೆ. ಹ್ಮ್, ಅದನ್ನೆಲ್ಲ ಮರೆಯಕ್ಕಾಗುತ್ತಾ ಹೇಳು? ಹಾ, ಹ್ಮ್, ಹೋಗ್ಲಿ ಬಿಡು, ಈಗ ಹಳೇದೆಲ್ಲ ಯಾಕೆ ಅಲ್ವಾ? ಹೌದಾ, ಸರಿ ಆಯ್ತು ಬಿಡು, ಇನ್ಮೇಲೆ ನಾನು ನೀನು ಜಗಳ ಆಡೋದು ಬೇಡ. ಹಾ, ಅವು ಮುಂಗ್ಸಿ ತರನ ಚೆನ್ನಾಗಿರೋಣ. ಹಾ ಸರಿ ತಗೋ, ಆಯ್ತು. ನನ್ಗೂನು ನೀನ್ ಮಾತಾಡ್ಸೋದ್ರಿಂದ ಅನುಕೂಲನೇ ಆಗುತ್ತೆ. ಹಾ, ನಮ್ಮ ಅತ್ತಿಗೆ ಏನೇ ಆದ್ರೂನು ಕಿತಾಪತಿ ಮಾಡಿದ್ರೆ ನೀನ್ ನನಗೆ ತಿಳಿಸ್ತೀಯ ಅವಾಗ. ಹ್ಮ್ ಹ್ಮ್ ಹೌದಾ, ಸರಿ ಆಯ್ತು ಬಿಡು. ಹಾ, ನಾನು ಜೈಲಿಗೆ ಹೋಗಿದ್ದೆ ಕಣೆ ಗೌರಿ. ಹಾ, ನಿಮ್ಮತ್ತಿಗೆ ನನ್ನ ಜೈಲಿಗೆ ಕಳ್ಸಿದ್ಬಿಟ್ಲು. ಆ ಸಣ್ಣಿಗೂ ಆ ತಾತನಿಗೂ ಏನೋ ಒಂದ್ ಸ್ವಲ್ಪ ಚಾಡಿ ಹೇಳಿದಕ್ಕೆ. ಹಾ, ಹೆಂಗೋ ಬಿಟ್ರು, ಸದ್ಯಕ್ಕೆ ಬಂದಿದ್ದೀನಿ ಮನೆಗೆ. ಹೌದಾ, ನಮ್ಮತ್ತಿಗೆ ನೀನ್ ಜೈಲಿಗೆ ಕಳ್ಸಿದ್ಲಾ? ಅಯ್ಯೋ ಅಯ್ಯಪ್ಪ, ಅಲ್ಲ ನಮ್ಮ ಅತ್ತಿಗೆಗೆ ಯಾಕೆ ಬೇಕು ಅವಳಿಗೆ? ಹಾ, ಕಂಡರ್ ಮನೆ ಸುದ್ದಿ.
ನೋಡಮ್ಮ ನೋಡು, ನಿಮ್ಮತ್ತಿಗೆ ಎಂತವಳು ಅಂತಾನ ತನ್ನ ಮನೆ ತಾನು ನೋಡ್ಕೊಂಡಿರೋದ್ ಬಿಟ್ಟು ಈಗ ನನ್ನನ್ನ ನನ್ನ ಅಕ್ಕದ್ರಜಿನ ಜೈಲಿಗೆ ಕಳ್ಸಿದ್ಲು. ಹಾ, ಇನ್ನು ಏನೇನ್ ಮಾಡ್ತಾಳೋ ಏನೋ ಯಾರಿಗ್ ಗೊತ್ತು. ನಿನ್ನೂ ಜೈಲಿಗೆ ಕಳ್ಸಿಲ್ ತಾನೆ ಒಂದ್ಸಲ? ಹಾ, ಅವಳೇನ್ ಕಳ್ಸಿರ್ಲಿಲ್ಲ. ನಾನು ಅದು ಅವಾಗ ಯಾವಾಗ್ಲೂ ಬಿಡು, ನನ್ನ ಗಂಡನ ಮನೆ ಕಡೆಯಿಂದ ಅದೇನೋ ಆಯಿತು, ಈಗ ಬಿಡು, ಈಗ ಅದೆಲ್ಲ ಯಾಕೆ? ಚೆನ್ನಾಗಿದೀಯ ತಾನೇ? ಹಾ, ಹ್ಞೂ ಕಣೆ ಗೌರಿ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದೀಯಾ? ನಿನ್ನ ಹೊಸ ಗಂಡ ಮನೆ ಎಲ್ಲ ಚೆನ್ನಾಗೈತಾ? ಈಗ ಸುಖವಾಗಿದ್ದೀಯಾ ಹೊಸ ಮನೆಗೆ? ಹ್ಞೂ, ನಾನು ಚೆನ್ನಾಗಿದ್ದೀನಿ. ನನ್ನ ಗಂಡನೂ ತುಂಬ ಒಳ್ಳೆಯವರು. ನಮ್ಮ ಅತ್ತೆದೇ ಒಂದೀಟು ವಯಸ್ಸಾಗೈತೆ, ಅದು ಕಾಯಿಲೆ ಅದು ಇದು ಅಂತಾನೆ. ಹಾಂ, ಅದು ಒಂದು ನಮ್ಮ ಅತ್ತೆ ಒಂದು ಗೊಟಕ್ಕಂದ್ರೆ ಆಮೇಲೆ ನನಗೆ ಯಾವ ತೊಂದರೆನೂ ಇರಲ್ಲ. ನನ್ನ ಗಂಡ ಹೆಂಗೋ ಒಳ್ಳೆಯವರು. ಹ್ಞೂ, ನಾನು ಹೇಳ್ದಂಗೆ ಕೇಳ್ತಾರೆ. ಸ್ವಲ್ಪ ಯಾರಾದ್ರೂ ಏನಾನ ಚಾಡಿ ಹೇಳಿದ್ರೆ ಮಾತ್ರ ಬೈತಾರೆ ಅಷ್ಟೇನೆ. ಅದು ಬಿಟ್ರೆ ನನ್ನ ಮೇಲೆ ತುಂಬ ಪ್ರೀತಿ ಐತಿ ಅವ್ರಿಗೆ. ಹ್ಞೂ, ಹೌದಾ? ಹೆಂಗೋ ಬಿಡು, ಈಗಲಾದ್ರೂ ಸುಖವಾಗಿದೆಯಲ್ಲ ಎರಡನೇ ಮದುವೆ ಆದ್ಮೇಲೆ. ಹ್ಮ್, ಎಲ್ಗ್ ಹೋಗ್ತಾ ಇದ್ದೀ ಇವಾಗ ಐತ್ಲಾಗೆ? ಎಲ್ಗೂ ಇಲ್ಲ, ಊರಿಗೆ ಬಂದಿದ್ನಲ್ವಾ, ನೇತ್ರನ್ ಮಾತಾಡ್ಸ್ಕೊಂಡು ಅವ್ರ ಮಕ್ಳು ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೆ. ಬತ್ತೀಯ ನೇತ್ರನ್ ಮಂತಕ್ಕೆ? ಹೌದಾ, ಸರಿ ಬಾ, ನಾನು ನಿನ್ ಜೊತೆಗೆ ಬರ್ತೀನಿ. ಹಾ, ಹೋಗಿ ಮಾತಾಡ್ಸ್ಕೊಂಡ್ ಬರೋಣ. ನಾನು ಹೋಗಿಲ್ಲ, ನೇತ್ರನ್ ಮಕ್ಳನ್ನು ನೋಡ್ಕೊಂಡ್ ಬರ್ಬೇಕು. ಸರಿ ಆಯ್ತು ಬಾ, ಹೋಗೋಣ. ಅಯ್ಯೋ, ಈ ಕಾವೇರಿ ಎಲ್ಲಿಗೆ ಹೋದ್ಲಪ್ಪ? ಹ್ಮ್, ಅಣ್ಣಯ್ಯ ಹೊಲ್ತಕ್ ಹೋಗ್ಯಾನೆ. ನಾನು ಕಾವೇರಿ ಹೊಲ್ತಕ್ ಹೋಗಿದ್ರೆ ಹಾ ಅಲ್ಲಿ ನೇರಳೆಣ್ಣೆಲ್ಲ ಇದ್ವು, ಕಿತ್ಕೊಡೋಣ ಅಣ್ಣಯ್ಯ. ಹ್ಮ್, ಕಾವೇರಿ ಬರ್ಲೇ ಇಲ್ಲ, ಹೋಗತ್ತ. ಓ, ಇವಳಿದ್ದಾಳೆ ಪದ್ದು, ನೇತ್ರ ಒಳಗಿರ್ಬೇಕೇನೋ. ಬಾ ಗೌರಿ. ಪದ್ದು, ಪದ್ದು, ನಿಮ್ಮ ಅಕ್ಕ ಇಲ್ವೇ? ಅಕ್ಕಯ್ಯ ಇದ್ದಾಳೆ ಒಳಗೆ, ನಮ್ಮ ಪಾಪಗೂ ಅಮ್ಮನಿಗೂ ಹಾಲು ಕುಡಿಸ್ತಾ ಇದ್ದಾಳೆ. ಹಾ, ಅವ್ರ ಮನೆ ಕಂತಾರೆ, ಮನಗಿಸ್ತೀನಿ, ನೀನು ಹೋಗು ಹೊರಕ್ಕೆ ಅಂದ್ಲು. ಅದಕ್ಕೆ ನಾನು ಹೊರಕ್ಕೆ ಬಂದೆ. ನಾನು ಈಟತ್ತು ಅಲ್ಲೇ ಇದ್ದೆ. ಹ್ಮ್, ಓ ಹೌದಾ, ಸರಿ ಇರು, ನಾನು ಹೋಗಿ ನೇತ್ರನ ಮಕ್ಕಳನ್ನ ಮಾತಾಡ್ಸ್ಕೊಂಡು ಬರ್ತೀನಿ. ಹ್ಮ್, ನೋಡಿಲ್ಲ, ಕೆಲ ದಿನ ಆಗಿತ್ತು, ನೋಡಿ ನೇತ್ರನ ಮಾತಾಡ್ತೀನಿ, ಬರ್ತಾಳೆ. ಸರಿ ಹೋಗಮ್ಮ. ಅವ್ರ ಮನೆ ಕಂತ ಇದ್ರಂತೆ, ಇಬ್ರಿಬ್ರು ಹೋದ್ರೆ ಸುಮ್ಮನೆ ಹೆಬ್ದಕ್ಕೆ ಎದ್ದು ಬಿಡ್ತಾರೆ. ಆಮೇಲೆ ನೇತ್ರ ಬೈದ್ರು ಬೈತಾಳೆ. ಹಾ, ಮೊದಲೇ ಸಿಟ್ನಾಳು. ನೀನು ಹೋಗಿ ನೋಡ್ಕೊಂಡು ಕರ್ಕೊಂಬ ಇತ್ಲಾಗಿ, ಇಲ್ಲೇ ಮಾತಾಡೋಣ. ಹಾ ಹ್ಮ್, ಸರಿ ಆಯ್ತು ಸಾಕಮ್ಮ, ಇಲ್ಲೇ ನಿಂತ್ಕೊಂಡಿರು, ನಾನು ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊ ಬರ್ತೀನಿ. ನೇತ್ರ, ನೇತ್ರ, ಯಾರು? ನಿಧಾನಕ್ಕೆ ಮಾತಾಡ್ಕೊಂಬರ್ರಿ, ಯಾರವರು? ನಮ್ಮ ಮಕ್ಕಳು ಮನಿಕಂತಾವ್ರೆ. ಹೌದಾ, ಸರಿ ಸರಿ ಆಯ್ತು. ನಾನು ಕಣೆ ಗೌರಿ. ಓ ಗೌರಿನೇ, ಬಾರೆ ಗೌರಿ, ಬಾ ಕುಕ್ಕ ಬಾ. ಹಾ, ಈಗಿನ ಹಾ ಇವರಿಬ್ರಿಗೂ ನೀರ ಇದೆ, ಮನಗ್ಸ್ತಾ ಇದ್ದೀನಿ. ಹಾ, ಹಾಲು ಕುಡಿಸಿ ಅಕ್ಕಿ ನಂಗಂದೆ. ಹಾ, ಬೇಜಾರು ಮಾಡ್ಕೋಬೇಡ. ಯಾವಾಗ ಬಂದಿ? ನಾನು ಬೆಳಗ್ಗೆ ಬಂದೆ ನೇತ್ರ. ಹಾ, ನಿನ್ನ ಮಕ್ಕಳನ್ನು ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಚೆನ್ನಾಗಿದ್ದಾರಾ ಇಬ್ರು? ನಿಮ್ಮ ಅತ್ತೆ ನಿನ್ನ ಗಂಡ ಯಾರು ಬಂದಿಲ್ವೇ? ಇಲ್ಲಮ್ಮ, ಬಂದಿಲ್ಲ. ಹಾ, ಅಲ್ಲೇ ಒಂದಿನ ಆಗೈತಿ, ಬಂದೇ ಇಲ್ಲ. ನೋಡೋಣ, ಬರ್ತಾರೇನೋ ಇಷ್ಟಾಗೇನು ಈ ವಾರದಾಗ ಯಾವಾಗ ನಾನು. ಹಾ ಸರಿ, ಅವ್ರ ಮನೆ ಕಂತಾರೆ, ನಡಿ ಅಲ್ಲಿ ಹೋಗಿ ಕುಕ್ಕೊಂಡು ಮಾತಾಡೋಣ. ಏನ್ ಪದ್ದು, ಹೆಂಗ್ ನಿಂತ್ಕೊಂಡಿದ್ಯಾ? ಎಲ್ಗೂ ಹೋಗ್ಲಿಲ್ವಾ ಆಟ ಆಡಕ್ಕೆ? ಹಾ, ಅಯ್ಯೋ, ನಮ್ ಕಾವೇರಿ ಎಲ್ಗ ಹೋಗ್ಯವಳೆ, ಅವಳು ಕರ್ಕೊಂಡು ನಾನು ಹೊಲ್ತಕ್ ಹೋಗ್ತೀನಿ. ಹಾ, ಹೊಲ್ತಕ? ಅಯ್ಯೋ, ಹೊಲ್ತಕ್ ಹೋಗ್ಬೇಡ, ಲಸ್ಮಕ್ಕನ್ ಮಗ ಕಳ್ದೋಗಿದ್ನಂತಲ್ಲ. ಹಾ, ಹಂಗೆ ನಿಮ್ ಕಾವೇರಿನ ಎಲ್ಲನ ಕಳ್ದ್ಗಿಲ್ದು ಹೋಗಿ ಹೇಳು. ಹಾ, ಹುಷಾರು.
ನಮ್ ಕಾವೇರಿ ಏನು ಕಳೆದೋಗಲ್ಲ, ಅವಳು ಅಲ್ಲಿ ದೊಡ್ಡಳಾಗ್ಯವಳೆ, ನಾನು ಅವಳ ಜೊತೆಗೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ಹ್ಮ್, ನೀನ್ ಕರ್ಕೊಂಡು ಹೋಗ್ತೀಯಾ? ನಿನಗೆ ಇನ್ನು ದೊಡ್ಡವಳಾಗಿದ್ರು ಬುದ್ಧಿ ಕಮ್ಮಿ, ಇನ್ ನೀನೇ ಅದ್ ಹೆಂಗ್ ಕರ್ಕೊಂಬತ್ತೀಯೋ ಏನೋ. ಸರಿ ಹೋಗಮ್ಮ ಹೋಗು. ಹಾ ಓ ಬಾ ನೇತ್ರ, ನಿನ್ ಮಕ್ಳು ಮನಿಕಂಡ್ರಾ? ಬಾ, ನಾನು ಬಂದ್ರೆ ಶಬ್ದ ಆಗುತ್ತೆ ಅಂತ ಹೇಳಿ ಬರ್ಲಿಲ್ಲ. ಇನ್ನೊಂದ್ಸಲ ಯಾವಾಗನ ಬಂದಾಗ ನೋಡಕ್ಕಾಗುತ್ತೆ ಬಿಡು. ಹ್ಮ್ ಬಾ, ಗೌರಿ ಬಂದಿದ್ಲಲ್ಲ ಅದಕ್ಕೆ ಕರ್ಕೊಂಡು ಬಂದೆ. ನಿಮ್ಮ ಹತ್ತಕ್ಕೆ ಹೋಗ್ತೀನಿ ಅಂದ್ಲು, ಬಾ ನಾನು ಬರ್ಬೇಕು ಅಂತ ಹೇಳಿ ಕರ್ಕೊಂಡ್ ಬಂದೆ ಕಣೆ ನೇತ್ರ. ಹಾ ಹಾ ಹೌದಾ? ಗೌರಿನೂ ನೀನು ಒಂದಾಗ್ಬಿಟ್ರೆ ಸಾಕಮ್ಮ. ಒಳ್ಳೆ ಹಾವು ಮುಂಗ್ಸಿ ನೋಡ್ದಂಗ್ ನೋಡ್ತಾ ಇದ್ರಿ ನೀನು ಅವಳು ನೋಡ್ಕೊಂಡ್ರೆ. ಇದೇನಿದು ಇಬ್ರು ಒಟ್ಟಿಗೆ ಬಂದಿದ್ರ? ಅದನ್ನ ಬಂದ ತಕ್ಷಣ ನಾನು ಕೇಳಬೇಕು ಅನ್ಕೊಂಡಿದ್ದೆ. ಹಾ, ಏನ್ ಆಶ್ಚರ್ಯ ಗೌರಿ, ಏನೇ ಇದು ಸಾಕಮ್ಮ ನೀನು ಒಂದಾಗ್ಬಿಟ್ರಾ? ಹ್ಞೂ ಕಣೆ ನೇತ್ರ, ಒಂದಾಗ್ಬಿಟ್ವಿ. ಹಾ ಹಾ, ಇನ್ ಯಾಕೆ ಹಳೆದೆಲ್ಲ ನೆನೆಸ್ಕೊಂಡಿರ್ಬೇಕು ಅಂತ ಸಾಕಮ್ಮನೇ ಹೇಳ್ತು, ಅದಕ್ಕೆ ನಾನು ಸುಮ್ಮನಾದೆ. ಹಾ ಹೌದಾ, ಒಳ್ಳೆ ಕೆಲಸ ಮಾಡಿರಿ ಬಿಡ್ರಿ. ಹಾ ನಿಮ್ಮಿಬ್ರನ್ನು ನೋಡಕ್ ಆಗ್ತಿರ್ಲಿಲ್ಲ, ಯಾವಾಗ ಸಿಕ್ಕಿದ್ರು ಬರೀ ಜಗಳ ಆಡ್ತಲೇ ಇದ್ರಿ. ಈಗಂತೂ ಖುಷಿ ಖುಷಿ ಆಗಿದ್ದೀರಲ್ಲ, ತುಂಬಾ ಸಂತೋಷ ಆಯ್ತು ನಿಮ್ಮಿಬ್ರನ್ನು ನೋಡಿ. ಹಾ <laughs> ನೀವಿಬ್ರು ಹಿಂಗಿದ್ದು ಎಷ್ಟು ದಿನ ಆಗಿತ್ತೋ ಏನೋ, ದಿನ ಏನೋ ವರ್ಷನೇ ಆಗೋಯ್ತು ನೇತ್ರ. ಹಾ <laughs> ಹೌದಾ, ಸರಿ ಆಯ್ತು ಬಿಡ್ರಿ. ಇದೇ ಖುಷಿಗೆ ಒಳ್ಳೆ ಏನಾರ ಪಾರ್ಟಿ ಗೀಟಿ ಕೊಡಿಸ್ರಿ ಇಬ್ರು ಸೇರ್ಕೊಂಡು. ಹ್ಮ್ ಹಾ ಪಾರ್ಟಿನಾ? ಹಂಗಂದ್ರೆ ಹಂಗಂದ್ರೆ ನೀವಿಬ್ರು ಒಂದಾಗಿದ್ರಲ್ವಾ, ಅದಕ್ಕೆ ಏನಾದ್ರೂ ಊಟ ಕೊಡಿಸ್ರಿ ಎಲ್ಲರಿಗೂ ಅಂತಾನ. ಹಾ ಏನಾದ್ರೂ ಮಾಡಿಸ್ತಿ ಸಾಕಮ್ಮ, ಬಿರಿಯಾನಿ ಗಿರಿಯಾನಿ ಏನಾದ್ರು ಮಾಡಿಸಿ ಊಟಕ್ಕೆ ಹಾಕು. ಅಯ್ಯೋ ಸುಮ್ನಿರು ನೇತ್ರ, ಏ ನಾವೇನು ಆ, ಒಂದಾಗಿದೀವಿ ಅನ್ನಕ್ಕೆ ನಾವೇನೇನು ಶತ್ರುಗಳ? ಹಾ ಏನೋ ಕೆಟ್ಟಗಳಿಗೆ ಬಂದಿತ್ತು, ಹಂಗೆ ಜಗಳ ಆಡಿದ್ವಿ, ದೂರ ಆಗಿದ್ವಿ, ಮಾತು ಬಿಟ್ಟಿದ್ವಿ, ಏ, ಏನೋ ಆಗೋಗಿತ್ತು. ಈಗ ಒಂದಾಗಿದೀವಿ, ಅದಕ್ಕೋಸ್ಕರನ ನಾವು ದುಡ್ಡು ಖರ್ಚು ಮಾಡ್ಕೊಂಡು ಬಿರಿಯಾನಿ ಮಾಡ್ಸಕ್ಕಾಗುತ್ತೆ? ಏ ತಗ, ನಮ್ಗೆ ಚಿತ್ರಾನ್ನಕ್ಕೆ ಗತಿ ಇಲ್ಲ, ಇನ್ ಬಿರಿಯಾನಿ ಎಲ್ಲಿಂದ ಮಾಡ್ಸಣ? ಹಾ <laughs> ಸಾಕಮ್ಮ, ಜೈಲಿಗೆ ಹೋಗಿದ್ ಬಂದಿದ್ದೆ. ಹಾ ಚೆನ್ನಾಗಿತ್ತ ಜೈಲು? ಹಾ ಅಯ್ಯೋ ಏನ್ ನೇತ್ರ ಹಿಂಗ್ ಕೇಳ್ತಾ ಇದ್ಯಾ, ಚೆನ್ನಾಗಿತ್ತ ಅಂತಾನ? ನೀನು ಹೋಗಿ ಬಂದಿದ್ಯಾ ತಾನೆ, ಜೈಲು ಏನಾದ್ರು ಚೆನ್ನಾಗಿರುತ್ತಾ? ಅಯ್ಯಯ್ಯಪ್ಪ, ನರ್ಕ ನರ್ಕ ನೋಡ್ದಂಗಾಯ್ತು, ಎಷ್ಟೊತ್ತಿಗೆ ಬರ್ತೀವೋ ಅಂತ ಅನ್ನಿಸ್ಬಿಟ್ಟಿತ್ತು. ಹ್ಮ್ ಹೆಂಗೋ ಸದ್ಯ ಬಿಟ್ರಲ್ಲ, ಹಾ ಅಷ್ಟೇ ಸಮಾಧಾನ. ಕುತ್ಕೊಳ್ರಿ, ಏಟತ್ತಂತ ನಿಂತ್ಕೊಂಡಿರ್ತೀರ? ಹಾ ಸ್ಯಾನೆ ದಿನ ಆಗೈತೆ, ನೀವಿಬ್ರು ಬಂದು ಮಾತಾಡೋಣ. ಕುಕ್ಕಳೆ ಗೌರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.